ಈ ದಿನ ನಮ್ಮ ಎಪಿಸೋಡಿಗೆ ಕಡಲೆ ಮತ್ತು ಸುವರ್ಣಗೆಡ್ಡೆ ಕರಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಸುವರ್ಣಗೆಡ್ಡೆಯನ್ನು ಸಿಪ್ಪೆ ತೆಗೆದುಕೊಳ್ಬೇಕು. ಸಿಪ್ಪೆ ತೆಗೆದು ಕಟ್ ಮಾಡ್ಕೋಬೇಕು. ಕಡಲೆ ಒಂದು ದಿನಕ್ಕೆ ಮೊದಲು ನೆನೆ ಹಾಕಿರಬೇಕು. ಎರಡನ್ನು ಮಿಕ್ಸ್ ಮಾಡಿ ಕುಕ್ಕರ್ನಲ್ಲಿ ಬೇಯಲಿಕ್ಕೆ ಇಡಬೇಕು. ಸುವರ್ಣಗೆಡ್ಡೆ ತುಂಬ ಚಿಕ್ಕದಾಗಿ ಕಟ್ ಮಾಡೋದು ಬೇಡ, ಯಾಕೆ ಹೇಳಿದ್ರೆ ಕಡಲೆ ಒಟ್ಟಿಗೆ ಅದು ಬೆಂದು ಹೋಗಿರ್ತದೆ. ಮತ್ತೆ ನಾನು ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ಮತ್ತೆ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಬೇಯಲಿಕ್ಕೆ, ಆ ಗೆಡ್ಡೆ ಕಡಲೆ ಎಲ್ಲ ಮುಳುಗಬೇಕು, ಅಷ್ಟು ನೀರು ಹಾಕೋಬೇಕು. ಈಗ ಕುಕ್ಕರ್ ಮುಚ್ಚಿದಾಳ ಮುಚ್ಚಿದ್ದೀನಿ. ಇನ್ನು ನಾನು ಅದಕ್ಕೆ ಮಸಾಲೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. 15 ಮೆಣಸು ಹಾಕಿದ್ದೀನಿ. ಅದರಲ್ಲಿ 4 ಉದ್ದ ಮೆಣಸು, ಮತ್ತು ಉಳಿದದೆಲ್ಲ ಗಿಡ್ಡ ಮೆಣಸು. ಮತ್ತು ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕೊಂಡೆ. ಈಗ ಉದ್ದಿನಬೇಳೆ 1 ಸ್ಪೂನು, 2-3 ಸ್ಪೂನು ಕೊತ್ತಂಬರಿ ಬೀಜ ಕೆಂಪಾಗಿ ಹುರಿಬೇಕು. ಕೆಂಪಾಗಿ ಹುರಿದುಕೊಳ್ಬೇಕು. ಹಾಗೆ ಚೆನ್ನಾಗಿ ಚೆನ್ನಾಗಿ ಹುರಿಬೇಕು. ಮೆಣಸು ಸಾಮಾನೆಲ್ಲ ಒಳ್ಳೆ ಕಾದಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಈಗ ಕುಕ್ಕರ್ ಬಿಗಿಲಾಯ್ತು. ಅದೇ ಕೆಲವು ಕುಕ್ಕರ್ಗಳಲ್ಲಿ 3 ಬಿಗಿಲು ಸಾಕಾಗ್ತದೆ. ಈ ನಮ್ಮ ಕುಕ್ಕರ್ನಲ್ಲಿ 6 ಬಿಗಿಲು ಹಾಕ್ಸ್ಕೊಂಡಿದ್ದೀನಿ. ಮಸಾಲೆಗೆ ಫಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಂಡಿದ್ದೀನಿ. ಒಂದು ತೆಂಗಿನಕಾಯಿಯನ್ನ ತುರಿದು ಇಟ್ಕೊಂಡಿದ್ದೀನಿ. ಅದನ್ನ ಈಗ ಮಸಾಲೆ ಕಡಿಲಿಕ್ಕೆ ಜಾರಿಗೆ ಹಾಕ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕ್ತಾ ಇದ್ದೀನಿ ಸಾಮಾನುಗಳು. ಒಂದು ನಿಂಬೆ ಗಾತ್ರಗಿಂತ ಸ್ವಲ್ಪ ಕಮ್ಮಿ ಹುಣಸೆ ಹುಳಿ ಹಾಕೊಂಡಿದ್ದೀನಿ. ಎಣ್ಣೆ ಇಟ್ಟಿದ್ದೀನಿ ಪಾತ್ರೆಯಲ್ಲಿ. ಅರ್ಧ ಗಿಂಡಲ್ ಎಣ್ಣೆ ತಗೊಂಡು ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿದ್ದೀನಿ. ಈಗ ಒಂದು ಸ್ಪೂನು ಸಾಸಿವೆ ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಸಾಸಿವೆ ಹೊಡೆದ ನಂತರ 4-5 ಬೆಳ್ಳುಳ್ಳಿ ಜಜ್ಜಿ ಹಾಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಒಗ್ಗರಣೆ ಸೊಪ್ಪು. ಈಗ ಒಗ್ಗರಣೆ ಸೊಪ್ಪು ಕಾಯ್ತಾ ಇದೆ. ಅದಕ್ಕೆ ನೀರುಳ್ಳಿ, ಒಂದು ನೀರುಳ್ಳಿ ಕಟ್ ಮಾಡಿ ಹಾಕೊಂಡೆ. ಅದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಅದು ಒಗ್ಗರಣೆ ಚಂದ ಕಾದ್ರೆ ಮಾತ್ರ ಒಗ್ಗರಣೆಯ ಪರಿಮಳ ಬರ್ತದೆ, ಇಲ್ಲದಿದ್ರೆ ಅದು ಬರಲ್ಲ. ಈಗ ಒಗ್ಗರಣೆ ಎಲ್ಲ ಕೆಂಪಾಯ್ತು. ಈಗ ಬೇಯಿಸಿಟ್ಟ ಕಡಲೆ ಮತ್ತು ಸುವರ್ಣಗೆಡ್ಡೆಯನ್ನ ಆ ಪಾತ್ರೆಗೆ, ಸಾರಿನ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆ ಹಾಕಿದೆ. ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ತುಂಬ ತೆಳು ಆಗಬಾರ್ದು, ದಪ್ಪನೂ ಕರಿಗೆ ಚೆನ್ನಾಗಿಲ್ಲ, ಸ್ವಲ್ಪ ಹದವಾಗಿರಬೇಕು. ಮಸಾಲೆಯನ್ನು ಕಡಲೆ ಮತ್ತು ಸುವರ್ಣಗೆಡ್ಡೆಗೆ ಬೆರೆಸ್ತಾ ಇದ್ದೀನಿ. ಚಂದ ಮಗ್ಚ್ಕೊಳ್ಬೇಕು ಎಲ್ಲ ಮಿಕ್ಸ್ ಆಗಿ.
ಚೆನ್ನಾಗಿ ಬೆರೆಸ್ಬೇಕು. ಆಮೇಲೆ ಒಂಚೂರು ಅರಿಶಿಣ, ಉಪ್ಪು ಬೇಕಾದರೆ ಹಾಕ್ಕೊಳ್ಬೇಕು. ಆಗ ಬೇಯುವಾಗ ಉಪ್ಪು ಹಾಕಿದೆಲ್ಲ ಅದು ಸಾಕಾಗಲ್ಲ, ಅದಕ್ಕೆ ಈಗ ಮಸಾಲೆ ಹಾಕುವಾಗ ಉಪ್ಪು ಹಾಕೋಬೇಕು. ಮತ್ತು ನೋಡಿ ಬೇಕಾದರೆ ಹಾಕೋಬಹುದು. ಕಡಲೆ ಮತ್ತು ಸುವರ್ಣಗೆಡ್ಡೆ ಚೆನ್ನಾಗಿ ಬೆಂದಿರಬೇಕು. ಬೆಂದರೆ ಮಾತ್ರ ಅದಕ್ಕೆ ರುಚಿ ಬರುವುದು. ಸುವರ್ಣಗೆಡ್ಡೆದು ಸಾರು ಕರಿ ತುಂಬ ಚೆಂದ ಆಗ್ತದೆ. ಅದ್ರ ಸುಕ್ಕ ಮಾಡ್ತಾರೆ, ತುಂಬ ಚೆನ್ನಾಗಿರ್ತದೆ. ಪ್ರತಿ ಸಲ ಸುಕ್ಕ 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 ಹೇಳಿ ಜಾಸ್ತಿ ಆಗಿತ್ತು, ಅದಕ್ಕೆ ಈ ಸಲ ಕರಿ ಮಾಡ್ತಾ ಇದ್ದೀನಿ. ಸುವರ್ಣಗೆಡ್ಡೆ ಕಡಲೆ ಪ್ರತಿಯೊಂದು ಸುಕ್ಕ ಅಂತೇಳಿ ಸುಮಾರಾಯಿತು, ಇದು ಬೋರಾಗಿರ್ತದೆ ನಿಮಗೆ. ಉಪ್ಪು ಕಡಿಮೆ ಇದೆ, ನಾನು ಪುನಃ ಉಪ್ಪು ಹಾಕೊಳ್ತಾ ಇದ್ದೀನಿ. ಈಗ ಕುದೀತಾ ಬಂತು, ಮಸಾಲೆ ಸ್ವಲ್ಪ ಗಟ್ಟಿಯಾಗಿದೆ. ಗಸಿ ಆದರೆ ಇನ್ನೂ ಸ್ವಲ್ಪ ದಪ್ಪ ಇರಬೇಕು ಮಸಾಲೆ. ನಾನೀಗ ಕರಿ ಮಾಡ್ತಾ ಇದ್ದೀನಿ. ಕಡಲೆ ಮತ್ತು ಸುವರ್ಣಗೆಡ್ಡೆ ಗಸಿ ತುಂಬ ಚೆನ್ನಾಗಿರ್ತದೆ, ಅದಕ್ಕೆ ಮಸಾಲೆ ಇನ್ನೂ ಗಟ್ಟಿ ಇರಬೇಕು. ಇದು ಸಹ ತುಂಬ ಚೆನ್ನಾಗಿದೆ, ಕುದೀತಾ ಇದೆ, ಒಳ್ಳೆ ಕುದೀತಾ ಇದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲೆ ಹಾಕ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಬೆಳೆದದ್ದು ಸುವರ್ಣಗೆಡ್ಡೆ, ತುಂಬ ಚೆನ್ನಾಗಿದೆ, ಒಳ್ಳೆ ಬೆಂದಿದೆ, ರೆಡಿ ಆಯಿತು. ಚೆನ್ನಾಗಿದೆ ನೋಡಲಿಕ್ಕೆ. ಈ ವಿಡಿಯೋನ ನೋಡಿ, ನೀವು ನೋಡಿಬಿಟ್ಟು ತಿಳಿಸಿ, ನೀವು ಮಾಡಿ ನೋಡಿ. ನೀವು ಮಾಡ್ತೀರ ಬಿಡಿ, ಆದರೆ ನಾನು ಮಾತಿಗೆ ಹೇಳುದು ಈಗ ಮಾಡಿ ನೋಡಿ.